ಎಲ್ಲರಿಗೂ ನಮಸ್ಕಾರ. ಬಟ್ಟೆಗಳು ನಿನ್ನೆ ನೈಟ್ ಒಣಗಿತ್ತು, ತಂದು ಸೋಫಾ ಮೇಲೆ ಹಾಕಿದ್ದೆ. ಇವತ್ತು ಬೆಳಿಗ್ಗೆ ಮಡಚಿ ಎಲ್ಲ ಅದರ ಪ್ಲೇಸಲ್ಲಿ ಇಟ್ಬಿಟ್ರೆ ಸಮಾಧಾನ. ಚೆನ್ನಾಗಿ ಒಣಗಿದೆ, ಬಿಸಿಲಿತ್ತಲ್ವ, ಚೆನ್ನಾಗಿ ಒಣಗಿದೆ. ಎಲ್ಲ ಮಡಚಿ ತೆಗೆದಿಡ್ತಾ ಇದ್ದೀನಿ. ಜೀವನದಲ್ಲಿ ನಮಗೆ ಒಳ್ಳೆ ತಂದೆ ತಾಯಿ ಮತ್ತು ಒಳ್ಳೆ ಮಕ್ಕಳು ಸಹ ಅದೇ ರೀತಿ ಸಿಗೋದು ತುಂಬ ಪುಣ್ಯ ಮಾಡಿರಬೇಕು ಅಂತಲೇ ಅನಿಸುತ್ತೆ ನನಗೆ. ಏನು ಹೇಳ್ತಾರೆ ಅಂತಂದರೆ, ಕೆಟ್ಟ ಮಕ್ಕಳು ಇರಬಹುದು, ಆದರೆ ಕೆಟ್ಟ ತಂದೆ ತಾಯಿಗಳು ಇರಲಾರರು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಎಲ್ಲವೂ ತದ್ವಿರುದ್ಧ ಅನಿಸುತ್ತೆ. ನಮ್ಮ ಸಮಾಜದಲ್ಲಿ ನೋಡಿದಾಗ, ಈಗಿನ ನ್ಯೂಸ್ಗಳಲ್ಲಿ ನೋಡಿದಾಗ ನಿಜವಾಗ್ಲೂ ಇವರು ತಂದೆ ತಾಯಿಗಳ ಅಂತ ಅನಿಸುತ್ತೆ ಕೆಲವು ಸಲ. ನಿಜವಾಗ್ಲೂ ಇವರು ಮಕ್ಕಳ ಅಂತಲೂ ಅನ್ನಿಸ್ಬಿಡುತ್ತೆ. ಯಾಕಪ್ಪ ಅಂತಂತಂದರೆ, ಮಕ್ಕಳಿಗೆ ತಂದೆ ತಾಯಿ ಪ್ರೀತಿ ಚೆನ್ನಾಗಿ ಸಿಕ್ಕಿದರೆ ಆ ತಂದೆ ತಾಯಿಗೆ ಮಕ್ಕಳ ಪ್ರೀತಿ ಸಿಗೋದಿಲ್ಲ. ಅದೇ ಮಕ್ಕಳ ಪ್ರೀತಿ ಸಿಕ್ಕಿದರೆ ತಂದೆ ತಾಯಿಗಳು ಅದಕ್ಕೆ ಅರ್ಹರಾಗಿರಲ್ಲ. ಈ ರೀತಿ ಎಲ್ಲ ತದ್ವಿರುದ್ಧವಾಗಿ ಇರುತ್ತೆ. ಯಾಕೆ ಆ ಥರ ಆಗ್ತಾಯಿದೆ? ನಾವು ಅಂದ್ಕೊಳ್ತೀವಿ, ಅಯ್ಯೋ ಅವ್ರ ತಂದೆ ತಾಯಿ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ಅವ್ರ ಮಕ್ಕಳನ್ನ ಅಂತ ಅನ್ನಿಸ್ಬಿಡುತ್ತೆ ಒಂದೊಂದು ಸಲ. ಇನ್ನೊಂದು ಸಲ ಅನಿಸುತ್ತೆ, ಅಯ್ಯೋ ಅವ್ರ ಮಕ್ಕಳು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ಅವ್ರ ತಂದೆ ತಾಯಿದಿರನ್ನ ಅಂತ ಅನಿಸುತ್ತೆ. ಇದೆಲ್ಲನೂ ನಿಜಕ್ಕೂ ನಮ್ಮ ಪೂರ್ವ ಜನ್ಮದ ಪುಣ್ಯದ ಫಲ ಅಂತಲೇ ಹೇಳಬೇಕು. ಅಷ್ಟು ಈಸಿಯಾಗಿ ಎಲ್ಲ ಸಂಬಂಧಗಳು, ಪ್ರೀತಿ ವಿಶ್ವಾಸದಿಂದ ಇರೋಂತಹ ಸಂಬಂಧಗಳು ಸಿಗೋದು ಬಹಳನೇ ಕಷ್ಟನೇ. ಅಷ್ಟು ಈಸಿಯಾಗಿ ಯಾವತ್ತೂ ಸಿಗೋದಿಲ್ಲ. ನೋಡಿ, ಇವತ್ತು ಮೊಳಕೆ ಬರಿಸಿದ ಅಲಸಂದೆ ಕಾಳು ಬಸ್ಸಾರು ಮಾಡ್ತಾಯಿದ್ದೀನಿ. ಕುಕ್ಕರೆಲ್ಲ ಹಾಕಿ ಇಟ್ಟಿದ್ದೀನಿ. ಎರಡು ಕೂಗು ಕೂಗಿಸಿ ಕುಕ್ಕರನ್ನು ಕೆಳಗೆ ಇಳಿಸ್ಕೊಳ್ತೀನಿ. ಆಲ್ ಸೀಸನ್ ಫ್ರೂಟು ಪಪ್ಪಾಯ ನನ್ನ ಫೇವ್ರೇಟು, ನನಗೆ ತುಂಬ ಇಷ್ಟ. ಎಲ್ಲ ಸೀಸನಲ್ಲೂ ಸಿಗೋವಂಥ ಫ್ರೂಟು ಮತ್ತು ನನಗೆ ಸೂಟ್ ಆಗುವಂತಹ ಪಪ್ಪಾಯ ಫ್ರೂಟು. ಈ ರೀತಿ ಕಟ್ ಮಾಡಿ ಅದಕ್ಕೆ ಪೆಪ್ಪರ್ ಪೌಡರು ಮತ್ತು ಉಪ್ಪು ಹಾಕ್ಕೊಂಡು ತಿಂತೀನಿ. ಇಲ್ಲಿ ಅಲಸಂದೆ ಕಾಳು ಒಗ್ಗರಣೆ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಬಸ್ಸಾರು ಸಹ ಆಗಿದೆ, ಅಲಸಂದೆ ಕಾಳಿನ ಬಸ್ಸಾರು ಸಹ ಮಾಡಿದ್ದೀನಿ, ಚೆನ್ನಾಗಾಗಿದೆ. ಟ್ರೈ ಮಾಡ್ಬೋದು. ಅದಕ್ಕೆ ಮುದ್ದೆ ಸೂಪರಾಗಿ ಇರುತ್ತೆ.